ಎಲ್ಲರಿಗೂ ನಮಸ್ಕಾರ. ಇದು ಗೋವಾದ ರಾಮನಾಥ್ ದೇವಸ್ಥಾನ. ಇದು ಪವಿತ್ರ ಹಿಂದೂ ದೇವಾಲಯವಾಗಿದ್ದು ಇದು ಗೋವಾದ ಪೊಂಡಾ ಎಂಬ ಪ್ರದೇಶದಲ್ಲಿದೆ. ಈ ದೇವಸ್ಥಾನ ಶ್ರೀ ರಮನಾಥ್ ದೇವರಿಗೆ ಸಮರ್ಪಿತವಾಗಿದೆ. ರಮನಾಥ್ ದೇವಾಲಯದ ಇತಿಹಾಸವು ಬಹಳ ಹಳೆಯದ್ದು. ಈ ದೇವಾಲಯ ಹಿಂದೂ ಧರ್ಮಕ್ಕೆ ಅಗಾಧವಾದ ನಂಬಿಕೆ ಇರುವ ಸ್ಥಳವಾಗಿದೆ. ಇದನ್ನು ಪ್ರಾರಂಭದಲ್ಲಿ ಓಲ್ಡ್ ಗೋವಾದ ಓಲ್ಡ್ ಗೋವಾದಲ್ಲಿತ್ತು. ಆದರೆ ಪೋರ್ಚುಗೀಸ್ ಆಳ್ವಿಕೆಯಿಂದ ಹಿಂದೂ ದೇವಾಲಯಗಳನ್ನು ನಾಶಪಡಿಸಲಾಗಿತ್ತು. ಅಲ್ಲಿ ಇದ್ದ ಭಕ್ತರು ದೇವಾಲಯದ ದೇವರುಗಳನ್ನು ಪುರಾತನ ದೇವಾಲಯದಿಂದ ಹೊರತಂದು ಮಡ್ಗಾಂವ್ ಸಮೀಪದ ಪೊಂಡಾ ಎಂಬ ಪ್ರದೇಶಕ್ಕೆ ಸ್ಥಳಾಂತರಿಸಿದರು. ರಾಮನಾಥ್ ದೇವಾಲಯವು ರಾಮಚಂದ್ರನ ರೂಪ. ರಾಮನು ಶಿವನಿಗೆ ಮಾಡಿದ ಪ್ರಾರ್ಥನೆಯಾಗಿ ರಾಮನಾಥ್ ಎಂಬ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ ಒಂದು ಧಾರ್ಮಿಕ ಕಥೆ ಇದೆ. ರಾಮನಾಥನ ಜೊತೆಗೆ ಇತರ ದೇವರುಗಳಾದ ಶಂಕರನಾಥ, ವಿಷ್ಣುನಾಥ, ಲಕ್ಷ್ಮೀನಾಥ, ಚಂದ್ರನಾಥ ದೇವರುಗಳನ್ನು ಈ ದೇವಾಲಯದಲ್ಲಿ ಪೂಜಿಸಲಾಗುತ್ತದೆ. ಈ ದೇವಾಲಯದ ಸ್ಥಾಪನೆಯು ಸುಮಾರು ಹನ್ನೆರಡನೇ ಶತಮಾನಕ್ಕೆ ಸೇರಿದೆ. ಇಲ್ಲಿ ನಡೆಯುವ ರಥೋತ್ಸವ ಬಹಳ ಪ್ರಸಿದ್ಧವಾಗಿದೆ.